ರಷ್ಯಾದಿಂದ ತೈಲ ಖರೀದಿಸಿದ್ರೆ 500% ಸುಂಕ. ಇದಕ್ಕೆ ಭಾರತ, ಚೀನಾ, ಬ್ರೆಜಿಲ್ ನೇರ ಗುರಿ. trump ಅನುಮೋದನೆಯೊಂದಿಗೆ ಹೊಸ ನಿರ್ಬಂಧ ಅಸ್ತ್ರ. ವಾಷಿಂಗ್ಟನ್ನಿಂದ ಬಂದಿರುವಂತಹ ಈ ಘೋಷಣೆ ಭಾರತಕ್ಕೆ ನೇರವಾಗಿ ಸವಾಲೆಸೆದಂತಿದೆ. ಉಕ್ರೇನ್ ಯುದ್ಧದ ನೆಪದಲ್ಲಿ ಅಮೆರಿಕ ಭಾರತವನ್ನ ಮಣಿಸೋಕೆ ಹೊರಟಿದ್ಯಾ? ಇದು ಎಚ್ಚರಿಕೆಯ ಗಂಟೆನಾ ಅಥವಾ ಆರ್ಥಿಕ ದಾಳಿನಾ? ಹಾಗಾದ್ರೆ ಏನಿದು 2025ರ ರಷ್ಯಾ ನಿರ್ಬಂಧ ವಿಧೇಯಕ? ಭಾರತಕ್ಕೆ ನಷ್ಟ ಎಷ್ಟು? ಟ್ರಂಪ್ನ ಈ ತಂತ್ರದ ಹಿಂದೆ ಇರುವ ರಾಜಕೀಯವೇನು? ಇದೆಲ್ಲದರ ಸಂಪೂರ್ಣ ಮಾಹಿತಿ ಇವತ್ತಿನ ಸ್ಪೆಷಲ್ನಲ್ಲಿ.
ರಷ್ಯಾದಿಂದ ಕಚ್ಚಾ ತೈಲ ಖರೀದಿಸುತ್ತಿರುವ ರಾಷ್ಟ್ರಗಳ ಮೇಲೆ ಅಮೆರಿಕ ಕಠಿಣ ಕ್ರಮಕ್ಕೆ ಮುಂದಾಗಿದೆ. ಭಾರತ, ಚೀನಾ, ಬ್ರೆಜಿಲ್ ಸೇರಿದಂತೆ ರಷ್ಯಾದಿಂದ ತೈಲ ಆಮದು ಮಾಡಿಕೊಳ್ಳುತ್ತಿರುವ ದೇಶಗಳ ಮೇಲೆ 500% ಸುಂಕ ವಿಧಿಸುವ ಉದ್ದೇಶದ ದ್ವಿಪಕ್ಷೀಯ ರಷ್ಯಾ ನಿರ್ಬಂಧ ವಿಧೇಯಕಕ್ಕೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ trump ಅಧಿಕೃತ ಅನುಮೋದನೆ ನೀಡಿದ್ದಾರೆ. ದೀರ್ಘಕಾಲದ ಬಾಕಿ ಉಳಿದಿದ್ದ ರಷ್ಯಾ ವಿರೋಧಿ ನಿರ್ಬಂಧಗಳನ್ನು ಕಾನೂನು ರೂಪದಲ್ಲಿ ಜಾರಿಗೆ ತರಲು ಅಧ್ಯಕ್ಷರು ಸಮ್ಮತಿಯ ಮುದ್ರೆ ಒತ್ತಿದ್ದು, ಈ ವಿಧೇಯಕದ ಕುರಿತು ಅಮೆರಿಕ ಸಂಸತ್ತಿನಲ್ಲಿ ಮುಂದಿನ ವಾರದ ಆರಂಭದಲ್ಲೇ ಚರ್ಚೆ ನಡೆಯಲಿದೆ. ಬಳಿಕ ಕಾಂಗ್ರೆಸ್ನಲ್ಲಿ ಮತದಾನ ನಡೆಯಲಿದೆ ಎಂದು ರಿಪಬ್ಲಿಕನ್ ಪಕ್ಷದ ಹಿರಿಯ ಸೆನೆಟರ್ Lindsey Graham ತಿಳಿಸಿದ್ದಾರೆ. ರಿಯಾಯಿತಿ ದರದಲ್ಲಿ ರಷ್ಯಾದಿಂದ ಅಧಿಕೃತ ಪ್ರಮಾಣದಲ್ಲಿ ಕಚ್ಚಾ ತೈಲ ಖರೀದಿಸುತ್ತಿರುವ ಭಾರತ ಮತ್ತು ಚೀನಾವನ್ನು ಗುರಿಯಾಗಿಸಿಕೊಂಡೇ ಈ ಹೊಸ ವಿಧೇಯಕವನ್ನು ರೂಪಿಸಲಾಗಿದೆ. ರಷ್ಯಾದ ಆರ್ಥಿಕತೆಗೆ ಪ್ರಮುಖ ಆಧಾರವಾಗಿರುವ ಇಂಧನ ವಲಯದ ಮೇಲೆ ನೇರ ಪ್ರಭಾವ ಬೀರುವ ಉದ್ದೇಶ ಇದಾಗಿದೆ. ಉಕ್ರೇನ್ ವಿರುದ್ಧ ರಷ್ಯಾ ನಡೆಸುತ್ತಿರುವ ಯುದ್ಧವನ್ನು ಅಂತ್ಯಗೊಳಿಸಲು ಆರ್ಥಿಕ ಒತ್ತಡವನ್ನು ಹೆಚ್ಚಿಸುವುದೇ trump ಆಡಳಿತದ ಮೂಲ ಉದ್ದೇಶವಾಗಿದೆ. ಇಂಧನ ರಫ್ತುಗಳ ಮೇಲೆ ನಿರ್ಬಂಧಗಳನ್ನು ಇನ್ನಷ್ಟು ಬಿಗಿಗೊಳಿಸುವ ಮೂಲಕ ರಷ್ಯಾದ ಆರ್ಥಿಕ ಶಕ್ತಿಯನ್ನು ದುರ್ಬಲಗೊಳಿಸಲು ಅಮೆರಿಕ ಮುಂದಾಗಿದೆ. ಈ ವಿಧೇಯಕ ಜಾರಿಗೆ ಬಂದ್ರೆ ರಷ್ಯಾದಿಂದ ತೈಲ ಆಮದು ಮಾಡಿಕೊಳ್ಳುತ್ತಿರುವ ದೇಶಗಳ ಮೇಲೆ ಭಾರಿ ಆರ್ಥಿಕ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಅದರಲ್ಲೂ ಭಾರತ ಹಾಗೂ ಚೀನಾದಂತಹ ದೊಡ್ಡ ತೈಲ ಆಮದುದಾರ ರಾಷ್ಟ್ರಗಳಿಗೆ ಇದು ಸವಾಲಾಗಿ ಪರಿಣಮಿಸಲಿದೆ. ಇನ್ನು ಈ ನಿರ್ಧಾರವು ಜಾಗತಿಕ ಇಂಧನ ಮಾರುಕಟ್ಟೆಯ ಮೇಲೂ ಪರಿಣಾಮ ಬೀರುವ ಸಾಧ್ಯತೆ ಇದ್ದು, ಮುಂದಿನ ದಿನಗಳಲ್ಲಿ ತೈಲದ ಬೆಲೆಯಲ್ಲಿ ಏರಿಳಿತವಾಗುವ ಸಾಧ್ಯತೆಯನ್ನು ತಜ್ಞರು ಸೂಚಿಸಿದ್ದಾರೆ. ಒಟ್ಟಾರೆ ರಷ್ಯಾ ವಿರುದ್ಧ ಅಮೆರಿಕ ತನ್ನ ನಿರ್ಬಂಧಗಳನ್ನು ಮತ್ತಷ್ಟು ಕಠಿಣಗೊಳಿಸುತ್ತಿದ್ದು, ಈ ಬೆಳವಣಿಗೆ ಜಾಗತಿಕ ರಾಜಕೀಯ ಹಾಗೂ ಆರ್ಥಿಕ ವಲಯದಲ್ಲಿ ಮಹತ್ವದ ಚರ್ಚೆಗೆ ಕಾರಣವಾಗಿದೆ.
ಹಾಗಾದ್ರೆ ಏನಿದು ನಿರ್ಬಂಧ ವಿಧೇಯಕ? ಅಮೆರಿಕ ಸಂಸತ್ತಿನಲ್ಲಿ ಪ್ರಸ್ತಾವನೆಯಲ್ಲಿರುವ ಈ ವಿಧೇಯಕಕ್ಕೆ ರಷ್ಯಾ ನಿರ್ಬಂಧಗಳ ವಿಧೇಯಕ 2025 ಎಂದು ಹೆಸರು ನೀಡಲಾಗಿದೆ. ರಿಪಬ್ಲಿಕನ್ ಪಕ್ಷದ ಸೆನೆಟರ್ Lindsey Graham ಮತ್ತು ಡೆಮೊಕ್ರೆಟಿಕ್ ಪಕ್ಷದ ಸೆನೆಟರ್ ರಿಚರ್ಡ್ ಬ್ಲೂಮೆಂಥಲ್ ಅವರು ಸೇರಿ ಈ ದ್ವಿಪಕ್ಷೀಯ ಶಾಸನವನ್ನು ರೂಪಿಸಿದ್ದಾರೆ. ಈ ವಿಧೇಯಕದ ಪ್ರಮುಖ ಉದ್ದೇಶ ರಷ್ಯಾದ ಆರ್ಥಿಕ ಶಕ್ತಿಗೆ ಗಂಭೀರ ಹೊಡೆತ ನೀಡುವುದು. ವಿಶೇಷವಾಗಿ ರಷ್ಯಾದಿಂದ ತೈಲ, ಅನಿಲ ಮತ್ತು ಯುರೇನಿಯಂ ಆಮದು ಮಾಡಿಕೊಳ್ಳುತ್ತಿರುವ ಭಾರತ, ಚೀನಾ, ಬ್ರೆಜಿಲ್ ಸೇರಿದಂತೆ ಇತರೆ ದೇಶಗಳ ಮೇಲೆ ದಂಡನಾತ್ಮಕ ಪ್ರತಿಸುಂಕಗಳು ಹಾಗೂ ದ್ವಿತೀಯ ಹಂತದ ನಿರ್ಬಂಧಗಳನ್ನು ವಿಧಿಸುವ ಅವಕಾಶವನ್ನು ಈ ವಿಧೇಯಕ ಒದಗಿಸುತ್ತದೆ. ವಿಧೇಯಕಕ್ಕೆ ಅಮೆರಿಕ ಸಂಸತ್ತಿನ ಅನುಮೋದನೆ ದೊರೆತಲ್ಲಿ ಸುಂಕಗಳು ಹಾಗೂ ನಿರ್ಬಂಧಗಳನ್ನು ಜಾರಿಗೆ ತರಲು ಅಮೆರಿಕ ಅಧ್ಯಕ್ಷರಿಗೆ ಪರಮಾಧಿಕಾರ ದೊರೆಯಲಿದೆ. ಯಾವ ದೇಶಗಳ ಮೇಲೆ ಯಾವ ಮಟ್ಟದ ಸುಂಕ ವಿಧಿಸಬೇಕು ಎಂಬ ನಿರ್ಧಾರವನ್ನು ಅಧ್ಯಕ್ಷರು ತೆಗೆದುಕೊಳ್ಳಬಹುದಾಗಿದೆ. ಪಾಶ್ಚಿಮಾತ್ಯ ರಾಷ್ಟ್ರಗಳು ಈಗಾಗಲೇ ರಷ್ಯಾ ಮೇಲೆ ಹಲವು ನಿರ್ಬಂಧಗಳನ್ನು ವಿಧಿಸಿದ್ರು. ಉಕ್ರೇನ್ ವಿರುದ್ಧದ ಯುದ್ಧಕ್ಕಾಗಿ ರಷ್ಯಾ ಇನ್ನೂ ಇಂಧನ ರಫ್ತುಗಳಿಂದ ಅಪಾರ ಆದಾಯ ಗಳಿಸುತ್ತಿದೆ. ಈ ಆದಾಯವೇ ರಷ್ಯಾದ ಮಿಲಿಟರಿ ಕಾರ್ಯಾಚರಣೆಗೆ ಪ್ರಮುಖ ಆರ್ಥಿಕ ಮೂಲವಾಗಿತ್ತು. ಅದನ್ನು ಕಡಿತಗೊಳಿಸುವುದೇ ಈ ಹೊಸ ನಿರ್ಬಂಧ ವಿಧೇಯಕದ ಕೇಂದ್ರಬಿಂದು. ರಷ್ಯಾದ ಇಂಧನ ರಫ್ತು ಆದಾಯವನ್ನು ಕುಗ್ಗಿಸುವ ಮೂಲಕ ಉಕ್ರೇನ್ ಯುದ್ಧವನ್ನು ಅಂತ್ಯಗೊಳಿಸಲು ಆರ್ಥಿಕ ಒತ್ತಡವನ್ನು ಮತ್ತಷ್ಟು ಹೆಚ್ಚಿಸುವ ಉದ್ದೇಶ ಅಮೆರಿಕದಾಗಿದೆ. ಇದೇ ವೇಳೆ ರಷ್ಯಾದೊಂದಿಗೆ ವ್ಯಾಪಾರ ಮುಂದುವರಿಸುತ್ತಿರುವ ದೇಶಗಳ ಮೇಲೆ ಪರೋಕ್ಷ ಒತ್ತಡ ಹೇರುವ ಪ್ರಯತ್ನವೂ ಇದಾಗಿದೆ. ಒಟ್ಟಾರೆ ರಷ್ಯಾ ನಿರ್ಬಂಧಗಳ ವಿಧೇಯಕ 2025 ಜಾರಿಗೆ ಬಂದ್ರೆ ಅದು ಕೇವಲ ರಷ್ಯಾಕ್ಕೆ ಮಾತ್ರವಲ್ಲದೆ ರಷ್ಯಾದಿಂದ ಇಂಧನ ಆಮದು ಮಾಡಿಕೊಳ್ಳುತ್ತಿರುವ ಅನೇಕ ರಾಷ್ಟ್ರಗಳಿಗೂ ಸಹ ಆರ್ಥಿಕ ಮತ್ತು ರಾಜಕೀಯ ಸವಾಲಾಗಿ ಪರಿಣಮಿಸುವ ಸಾಧ್ಯತೆ ಇದೆ. ಅಮೆರಿಕ ಸರ್ಕಾರವು ಪ್ರತಿ ಸುಂಕ ಹೇರಿಕೆಯ ಪೊಳ್ಳು ಬೆದರಿಕೆ ಹಾಕ್ತಿದೆ ಎಂದು ಭಾರತವು ರಷ್ಯಾದಿಂದ ತೈಲ ಆಮದು ಮಾಡಿಕೊಳ್ಳುವುದನ್ನು ಮುಂದುವರಿಸಿದ್ರೆ ಅಪಾಯ ಕಾದಿದೆ. ಸ್ವಲ್ಪ ಪ್ರಮಾಣದ ರಿಯಾಯಿತಿ ಆಸೆಗೆ ಖರೀದಿಸಿದ ತೈಲವು ಅಮೆರಿಕದ ತೂಗು ಕತ್ತಿಯನ್ನು ಭಾರತದ ಮೇಲೆ ತಂದು ಇರಿಸಲಿದೆ. ಚೀನಾ ಜೊತೆಗಿನ ವ್ಯಾಪಾರ ಒಡಂಬಡಿಕೆ ಸಂಧಾನದ ನಡುವೆ ಅಮೆರಿಕವು ತೈಲ ಆಮದು ರಾಷ್ಟ್ರಗಳ ಮೇಲೆ ಕಣ್ಣಿಟ್ಟಿದೆ, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ. ಈ ಬೆಳವಣಿಗೆಯ ನಡುವೆ ಚೀನಾದೊಂದಿಗಿನ ವ್ಯಾಪಾರ ಒಡಂಬಡಿಕೆ ಕುರಿತು ಸಂಧಾನ ನಡೆಸುತ್ತಿರುವ ಅಮೆರಿಕ ರಷ್ಯಾದ ತೈಲ ಆಮದು ಮಾಡಿಕೊಳ್ಳುತ್ತಿರುವ ದೇಶಗಳ ಮೇಲೆ ವಿಶೇಷ ನಿಗಾ ವಹಿಸಿದೆ. ಭಾರತ, ಚೀನಾ ಮತ್ತು ಬ್ರೆಜಿಲ್ ಸೇರಿದಂತೆ ಪ್ರಮುಖ ತೈಲ ಆಮದುದಾರ ರಾಷ್ಟ್ರಗಳು ಈಗ ಅಮೆರಿಕದ ಗಮನದ ಕೇಂದ್ರ ಬಿಂದುವಾಗಿವೆ. ರಷ್ಯಾ ನಿರ್ಬಂಧ ವಿಧೇಯಕ 2025. ಹಾಗಾದ್ರೆ ಆ ವಿಧೇಯಕದಲ್ಲಿ ಏನಿದೆ? ಅಮೆರಿಕ ಸೆನೆಟ್ನಲ್ಲಿ ಪರಿಚಯಿಸಲಾದ 2025ರ ರಷ್ಯಾ ನಿರ್ಬಂಧ ವಿಧೇಯಕವು ಉಕ್ರೇನ್ ಮೇಲೆ ರಷ್ಯಾ ನಡೆಸುತ್ತಿರುವ 4 ವರ್ಷಗಳ ಯುದ್ಧದ ಹಿನ್ನೆಲೆಯಲ್ಲಿ ಕಠಿಣ ದಂಡನಾತ್ಮಕ ಕ್ರಮಗಳನ್ನು ಒಳಗೊಂಡಿದೆ. ಈ ವಿಧೇಯಕದಡಿ ರಷ್ಯಾ ಅಧ್ಯಕ್ಷರು, ಉನ್ನತ ಮಟ್ಟದ ಸೈನಿಕ ಕಮಾಂಡರ್ಗಳು ಹಾಗೂ ರಷ್ಯಾದ ಸಶಸ್ತ್ರ ಪಡೆಗಳಿಗೆ ರಕ್ಷಣಾ ಉಪಕರಣಗಳನ್ನು ಪೂರೈಸುತ್ತಿರುವ ವಿದೇಶಿ ವ್ಯಕ್ತಿಗಳ ಮೇಲೆ ವೀಸಾ ನಿಷೇಧ ಹಾಗೂ ಆಸ್ತಿ ಮುಟ್ಟುಗೋಲು ಹಾಕಿಕೊಳ್ಳುವ ಕ್ರಮಗಳನ್ನು ಪ್ರಸ್ತಾಪಿಸಲಾಗಿದೆ. ಇದಲ್ಲದೆ ರಷ್ಯಾದಿಂದ ಅಮೆರಿಕಕ್ಕೆ ಆಮದು ಆಗುವ ಎಲ್ಲಾ ಸರಕು ಮತ್ತು ಸೇವೆಗಳ ಮೇಲೆ ಕನಿಷ್ಠ 500% ಸುಂಕ ವಿಧಿಸುವುದನ್ನು ಕಡ್ಡಾಯಗೊಳಿಸಲಾಗಿದೆ. ಹೆಚ್ಚುವರಿಯಾಗಿ ರಷ್ಯಾದ ಮೂಲದ ಯುರೇನಿಯಂ ಹಾಗೂ ಪೆಟ್ರೋಲಿಯಂ ಉತ್ಪನ್ನಗಳನ್ನು ಖರೀದಿಸುವ ಇತರ ದೇಶಗಳ ಮೇಲೂ 500% ಸುಂಕ ವಿಧಿಸುವಂತೆ ವಿಧೇಯಕದಲ್ಲಿ ಪ್ರಸ್ತಾವಿಸಲಾಗಿದೆ. ಈ ಮೂಲಕ ರಷ್ಯಾ ಆರ್ಥಿಕತೆಯನ್ನು ತೀವ್ರವಾಗಿ ಹೊಡೆದುರುಳಿಸುವುದರ ಜೊತೆಗೆ ರಷ್ಯಾ ಜೊತೆ ವ್ಯಾಪಾರ ನಡೆಸುವ ದೇಶಗಳ ಮೇಲೂ ಒತ್ತಡ ತರುವ ಉದ್ದೇಶವನ್ನು ಅಮೆರಿಕ ಸ್ಪಷ್ಟಪಡಿಸಿದೆ. ಭಾರತದ ಮೇಲಾಗೋ ಪರಿಣಾಮಗಳನ್ನ ನೋಡೋದಾದ್ರೆ, ಭಾರತವು ರಷ್ಯಾದಿಂದ ತೈಲ ಖರೀದಿಸುವುದನ್ನ ಪದೇ ಪದೇ ಟೀಕಿಸುತ್ತಿರುವ trump ಆಡಳಿತ ಕಳೆದ ವರ್ಷ ಆಗಸ್ಟ್ನಲ್ಲಿ ಭಾರತೀಯ ಸರಕುಗಳ ಮೇಲೆ ಹೆಚ್ಚುವರಿ 25% ಪ್ರತಿಸುಂಕ ಸೇರಿ 50% ಪ್ರತಿಸುಂಕ ವಿಧಿಸಿದೆ. ಪ್ರಮುಖ ವ್ಯಾಪಾರ ಪಾಲುದಾರರ ಮೇಲೆ ಅಮೆರಿಕ ವಿಧಿಸಿದ ಪ್ರತಿಸುಂಕದ ಅತ್ಯಧಿಕ ಪ್ರಮಾಣ ಇದಾಗಿದೆ. ಹೊಸ ವಿಧೇಯಕದಲ್ಲಿ 500% ಪ್ರತಿಸುಂಕ ವಿಧಿಸುವ ಪ್ರಸ್ತಾಪ ಮಾಡಲಾಗಿತ್ತು. ಒಂದು ವೇಳೆ ವಿಧೇಯಕ ಅಂಗೀಕಾರಗೊಂಡ್ರೆ ಭಾರತೀಯ ರಫ್ತು ಸರಕುಗಳ ಮೇಲೆ 550% ಪ್ರತಿಸುಂಕಗಳು ಜಾರಿಯಾಗಲಿವೆ. ಇದರಿಂದ ಉದ್ಯಮ ತೀವ್ರ ನಷ್ಟಕ್ಕೀಡಾಗುವ ಅಪಾಯವಿದೆ. ರಷ್ಯಾ ವಿರುದ್ಧದ ಎರಡನೇ ಹಂತದ ನಿರ್ಬಂಧಗಳನ್ನು ಜಾರಿಗೊಳಿಸಲು ಮುಂದಾಗಿರುವ ಅಮೆರಿಕ ಕ್ರಮ ಉಭಯ ದೇಶಗಳ ಸಂಬಂಧದ ಮೇಲೆ ಅಡ್ಡ ಪರಿಣಾಮ ಬೀರಬಹುದು. ಇತ್ತೀಚಿನ ವರ್ಷಗಳಲ್ಲಿ ಅಮೆರಿಕ ಭಾರತ ನಡುವೆ ವ್ಯಾಪಾರ, ರಕ್ಷಣಾ ಮತ್ತು ಕಾರ್ಯತಂತ್ರ ಪಾಲುದಾರಿಕೆ ಸಂಬಂಧಗಳಲ್ಲಿ ಬೆಳೆದಿದ್ದ ದ್ವಿಪಕ್ಷೀಯ ಸಂಬಂಧ ಮುರಿದು ಬೀಳಬಹುದು. ಭಾರತದ ಔಷಧಗಳು, ಮಾಹಿತಿ ತಂತ್ರಜ್ಞಾನ ಸೇವೆ, ಜವಳಿ, ಚರ್ಮ ಉತ್ಪನ್ನಗಳು ಸೇರಿದಂತೆ ಪ್ರಮುಖ ವಲಯಗಳಲ್ಲಿ ರಫ್ತು ಪ್ರಮಾಣ ಕುಸಿಯಬಹುದು. ವೆನಿಜುವೆಲಾ ಮೇಲಿನ trump ಆಕ್ರಮಣ ನೀತಿಯನ್ನು ಅಮೆರಿಕ ಜನರೇ ವಿರೋಧಿಸಿದ್ದಾರೆ. ಇತ್ತೀಚೆಗೆ ನಡೆದ ಸಮೀಕ್ಷೆಯಲ್ಲಿ 72% ಜನತೆ ದಕ್ಷಿಣ ಅಮೆರಿಕ ದೇಶದ ಮೇಲಿನ ದಾಳಿಗೆ ಕಳವಳ ವ್ಯಕ್ತಪಡಿಸಿದ್ದಾರೆ. ಕೇವಲ 32% ಜನತೆ trump ನಿರ್ಧಾರ ಬೆಂಬಲಿಸಿದ್ದಾರೆ.
ಮತ್ತೊಂದು ಸಮೀಕ್ಷೆಯಲ್ಲಿ 24% ಜನತೆ ಸೇನಾ ಕ್ರಮವನ್ನು ವಿರೋಧಿಸಿದ್ರೆ, 32% ಜನ trump ನಡೆ ರಾಜಕೀಯ ಅನಿಶ್ಚಿತತೆ ಸ್ಪಷ್ಟಿಸಬಹುದು ಎಂಬ ಆತಂಕ ಹೊರಹಾಕಿದ್ದಾರೆ. ಇದೇ ವೇಳೆ 90% ಡೆಮೊಕ್ರೆಟಿಕ್ ಪಕ್ಷದ ಬೆಂಬಲಿಗರು, 54% ರಿಪಬ್ಲಿಕನ್ ಬೆಂಬಲಿಗರು trump ನೀತಿಗೆ ಕಳವಳ ವ್ಯಕ್ತಪಡಿಸಿದ್ದಾರೆ.
ಇದು ಕೇವಲ ತೈಲದ ಪ್ರಶ್ನೆಯಲ್ಲ, ಇದು ಶಕ್ತಿಯ ಪ್ರಶ್ನೆ. ರಷ್ಯಾವನ್ನ ತಗ್ಗಿಸೋಕೆ ಹೊರಟಂತಹ ಅಮೆರಿಕ ಎಸೆದಿರುವಂತಹ ಈ ಸುಂಕ ಅಸ್ತ್ರ ಭಾರತದ ಭವಿಷ್ಯವನ್ನ ಹೇಗೆ ರೂಪಿಸಲಿದೆ? ಉತ್ತರ ಈಗ ವಾಷಿಂಗ್ಟನ್ ಮತ್ತು ನವದೆಹಲಿಯ ನಡುವೆ ಇದೆ. ರಷ್ಯಾ ವಿರುದ್ಧ ಯುದ್ಧ ಅಂತ ಆರಂಭವಾದಂತಹ ಈ ನಿರ್ಬಂಧ ಇಂದು ಭಾರತ ಎದುರಿಸಬೇಕಾದಂತಹ ಸವಾಲಾಗಿದೆ. ಜಾಗತಿಕ ಶಕ್ತಿ ರಾಜಕಾರಣದಲ್ಲಿ ಭಾರತ ಮುಂದಿನ ಹೆಜ್ಜೆ ಎಲ್ಲರ ಕಣ್ಣಲ್ಲಿ ಕುತೂಹಲವನ್ನ ಮೂಡಿಸಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.